ಮುಂಗಾರು ಮಳೆ ರೈಡಲ್ಲಿ ಮಳೆ ಬರದೆ ಮಲ್ಲಿಕಾ ಶರಾವತ ಬರ್ತಾರೆ ಅಲ್ವಾ? ಇವಾಗಿರುವ ಮೈನ್ ಟಾರ್ಗೆಟ್ ಚಿನ್ನು ನಾನು ಜೋಪಾನವಾಗಿ ಕರ್ಕೊಂಡು ಹೋಗ್ಬೇಕು, ಚಿನ್ನು ನನ್ನ ಜೋಪಾನವಾಗಿ ಕರ್ಕೊಂಡು ಹೋಗ್ಬೇಕಷ್ಟೇ.
ಸದ್ಯಕ್ಕೆ ಮಡಿಕೇರಿಗೆ ಹೋಗ್ತಿಲ್ಲ, ಹಿಂಗೆ ಹೋದರೆ ಮಡಿಕೇರಿ. ಸೊ ವಾಪಸ್ ಹೋಗ್ತಾಯಿನಿ.
ಸೊ ಎಲ್ಲಿಗೆ ಹೋಗ್ತಾ ಇದೀನಿ ಅಂತ ನಿಮ್ಗೊಂದು ಹಿಂಟ್ ಕೊಡ್ತೀನಿ. ಸೊ ಹೋದ್ಮೇಲೆ ಜಾಗದ ಪ್ಲೇಸ್ ಹೇಳೋದು. ಸೊ ಹಿಂಟ್ ಏನು ಅಂತಂದರೆ ಒಂದು ಸಾಂಗಲ್ಲಿದೆ, ಪುಷ್ಪ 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 ಪುಷ್ಪ. ನನ್ನ ಮುಂಗಾರು ಮಳೆ ಪಾರ್ಟ್ ಟು ರೈಡ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಹಿಂದಿನ ವಿಡಿಯೋದಲ್ಲಿ ಮೈಸೂರಿಂದ ಕುಶಾಲನಗರಕ್ಕೆ ಇವಿ ಸ್ಕೂಟರ್ನ ಹೆಂಗೆಲ್ಲ ರೈಡ್ ಮಾಡ್ಕೊಂಡ್ ಬಂದೆ ಅಂತ ನೋಡಿರ್ತೀರಾ. ಇವಾಗ ಮತ್ತೆ ಕುಶಾಲನಗರದಲ್ಲಿ ಗಾಡಿನ ಚಾರ್ಜ್ ಮಾಡ್ಕೊಂಡು ಮಡಿಕೇರಿ ಕಡೆ ಹೋಗೋಣ ಅಂತ ಅನ್ಕೊಂಡೆ. ಆದ್ರೆ ಈ Bgauss E V scooter ನ ಮಡಿಕೇರಿಗಿಂತ ಇನ್ನು ಬೇರೆ ಜಾಗಕ್ಕೆ ತಗೊಂಡೋದ್ರೆ ಇನ್ನೂ ಅಡ್ವೆಂಚರ್ ಆಗಿ ರೈಡ್ ಮಾಡಬಹುದು ಅಂತ ಅನಿಸ್ತಾ ಇದೆ. ಜೊತೆಗೆ ಈ ಗಾಡಿಯ ಪೂರ್ತಿ ಪವರ್ ಪರ್ಫಾರ್ಮೆನ್ಸ್ ನ ಚೆಕ್ ಮಾಡಬೇಕು.
ಸೊ ಹಿಂದಿನ ವಿಡಿಯೋದಲ್ಲಿ ಇದ್ರದ್ದು ರೇಂಜ್ ಟೆಸ್ಟ್ ನೋಡಿದ್ರಿ ಈಕೋ ಮೋಡಲ್ಲಿ. ಸೊ ಅಂದ್ಕೊಂಡಿದ್ದ ರೇಂಜ್ ಅಂತೂ ಪರ್ಫೆಕ್ಟಾಗಿ ಬಂದ್ಬಿಡ್ತು. ಸೊ ಮುಂದೆ ನೋಡೋದು ಇದ್ರ ಪರ್ಫಾರ್ಮೆನ್ಸು. ಸೊ ಬೆಟ್ಟ ಗುಡ್ಡ ಏನೇನೆಲ್ಲ ಹತ್ತಿಸ್ಬೋದು, ಹತ್ಸೋದು ಇಳಿಸೋದ. ಸೊ ಪರ್ಫಾರ್ಮೆನ್ಸ್ ಟೆಸ್ಟ್ ಮಾಡೋಣ ಈ ವಿಡಿಯೋದಲ್ಲಿ. ಬನ್ನಿ ಸುರಜ್ ಕಬಡ.
ಗಾಡೀಲಿ ಫುಲ್ ಚಾರ್ಜ್ ಇದೆ. ಟೈಮು ಭಯಂಕರ ಲೇಟ್ ಆಗೋಯ್ತು, ಐದೂವರೆ ಆಗೋಯ್ತು. ಸದ್ಯಕ್ಕೆ ಮಡಿಕೇರಿಗೆ ಹೋಗ್ತಿಲ್ಲ, ಹಿಂಗೆ ಹೋದರೆ ಮಡಿಕೇರಿ. ಸೊ ವಾಪಸ್ ಹೋಗ್ತಾಯಿನಿ. ವಾಪಸ್ ಹೋಗ್ತಾಯಿನಿ ಅಂದರೆ ಮನೆಗಂತೂ ಹೋಗಲ್ಲ. ಆರ್ ವಿ ಬಗ್ಗೆ ನಿಮಗೆ ಗೊತ್ತು, ಏನಾರ ಸಂಭವ ಮಾಡಿದೆ ಮಾತ್ರ ಮನೆಗೆ ಹೆಂಗೆ ಹೋಗೋದು. ಸೊ ಹಾಗಾಗಿ ಸೊ ಬನ್ನಿ, ಸಂಭವ ಮಾಡೇಬೇಕು. ಸೊ ಮಡಿಕೇರಿಗಿಂತ ಒಂದು ಅಡ್ವೆಂಚರ್ ಜಾಗಕ್ಕೆ ಹೋಗೋ. ಸೊ ಗಾಡಿದು ಹಂಡ್ರೆಡ್ ಪರ್ಸೆಂಟ್ ಪರ್ಫಾರ್ಮೆನ್ಸ್ ಚೆಕ್ ಮಾಡಿಬಿಡ್ಬೇಕು. ಮಡಿಕೇರಿ ರೋಡ್ ಐತೆ ಸಿಂಪಲ್ ಆಗಿ, ಅಂಥ ಹೆವಿ ಘಾಟ್ ಸೆಕ್ಷನ್ನು ಅಲ್ಲ. ಸೊ ನಾನು ಇವಾಗ ಹೋಗ್ತಾ ಇರೋ ಜಾಗ ಅದ್ರ ಕಥೆನೇ ಬೇರೆ. ಸೊ ಇವಾಗ ಒಂದಷ್ಟು ವ್ಯೂ ಕಾಣಿಸುತ್ತೆ, ಬೆಳಗ್ಗೆ ಬೇರೆ ರೀತಿಯೇ ವ್ಯೂ ಕಾಣಿಸುತ್ತೆ. ಸೊ ಬನ್ನಿ ನುಗ್ಗವ, ಎಲ್ಲಿ ಹೋಗ್ತಾ ಇದೀನಿ ಅಂತ ಒಂದು ಹಿಂಟ್ ಕೊಡಬೇಕು ಅಂತಂದರೆ ಸೋಮವಾರಪೇಟೆಯಿಂದ ಮುಂದೆ ಹೋಗ್ತಾ ಇದೀನಿ. ಸೊ ಸೋಮವಾರಪೇಟೆ, ಸೋಮವಾರಪೇಟೆಯಿಂದ ಮುಂದೆ. ಸೊ ಎಲ್ಲಿರ್ಬೋದು ಅಂತ ಮಿಸ್ ಮಾಡಿದೆ ಕಮೆಂಟ್ ಮಾಡಿ. ಸೊ ನಾನು ಹೋದಾಗ ಹೇಳ್ತೀನಿ ನಿಮಗೆ ಎಲ್ಲಿಗೆ ಅಂತ. ಸೊ ಅಡ್ವೆಂಚರ್ ಆಗಿರಬೇಕು ಅಂತ. ಇವಾಗ ಸದ್ಯಕ್ಕೆ ಫುಲ್ ಚಾರ್ಜ್ ಇದೆ, ಒನ್ ಒನ್ ಏಯ್ಟ್ ಇದೆ. ಯಾವುದ್ರಲ್ಲಿ ಈಕೋ ಮೋಡಲ್ಲಿ. ಸ್ಪೋರ್ಟ್ಸ್ ಮೋಡ್ಗೆ ಹಾಕೋಬಿಡ್ತಾ ಇದೀನಿ. ಸ್ಪೋರ್ಟ್ಸ್ ಮೋಡಲ್ಲಿ ಒನ್ not six ಇದೆ, ಅಂದರೆ ಸ್ಪೋರ್ಟ್ಸ್ ಮೋಡಲ್ಲಿ ಒನ್ ಟೆನ್ ಇರುತ್ತೆ. ಸೊ ಬನ್ನಿ ಚೆಚ್ಚವ, ಬಿಡಬಾರ್ದು. ಕುಶಾಲನಗರ ಫುಲ್ ಬ್ಯುಸಿ. ಮೊದಲು ಕುಶಾಲನಗರಕ್ಕೆ ಬೈಪಾಸ್ ಬೇಕು. ಸೊ ಬೈಪಾಸ್ ಬೇಕು ಅನ್ನೋರೆಲ್ಲ ಕಾಮೆಂಟ್ ಹಾಕ್ರಪ್ಪ ಎಷ್ಟು ಜನ ಅಂತ. ವೀಕೆಂಡಲ್ಲಿ ಅನುಭವಿಸೋರು ಅಯ್ಯಯ್ಯಪ್ಪ ಭಯಂಕರ ಅನುಭವಿಸ್ಬೇಕಿಲ್ಲ ವೀಕೆಂಡಲ್ಲೆಲ್ಲ ತಗ್ಲಾಕೊಬಿಟ್ರೆ. ಅದು ವೀಕ್ ಡೇಸ್ ಇವಾಗ. ಸೊ ಇವಾಗ ಅಂಥ ಟ್ರಾಫಿಕ್ ಇಲ್ಲ. ಈ ಟೈಮಲ್ಲಿ ವೀಕೆಂಡಲ್ಲೆಲ್ಲ ಬಂತು ಅಂದರೆ ಭರ್ಜರಿ ಲಾಕು. ಸೊ ಐವತ್ತು ಕಿಲೋಮೀಟ್ರ್ ಎಷ್ಟು ಬೇಗ ಹೋಗ್ತೀನಿ ಅನ್ನೋದೇ ಇರೋದು. ಟೈಮ್ ಎಷ್ಟಾಯಿತು? ಓ ಆಲ್ರೆಡಿ ಆರು ಗಂಟೆ, ನಾನು ಐದೂವರೆ ಅಂತ ಇದೀನಿ. ಸೊ ಆರು ಗಂಟೆ ಆಗೋಯ್ತು. ನಮ್ಮ ಗೋಪ್ರೋ ಇನ್ನೊಂದು ಸ್ವಲ್ಪ ಹೊತ್ತು ವರ್ಕ್ ಆಗುತ್ತೆ, ಆಮೇಲೆ ಏನೂ ವರ್ಕ್ ಆಗಲ್ಲ. ಸೊ ಅಡ್ವೆಂಚರ್ ಅಂತೂ ಮಾಡಬೇಕು. ಸೊ ಲೈಟಿಂಗ್ ಗೊತ್ತಾಗ್ಬಿಡುತ್ತೆ, ಪರ್ಫಾರ್ಮೆನ್ಸ್ ಗೊತ್ತಾಗುತ್ತೆ, ಗುಡ್ಡದಲ್ಲೆಲ್ಲ ಹೆಂಗೆ ಪರ್ಫಾರ್ಮ್ ಮಾಡುತ್ತೆ ಅಂತಲೂ ಗೊತ್ತಾಗ್ಬಿಡುತ್ತೆ. ಹೋಗ್ಬಿಡು ಬನ್ನಿ. ಸೊ ಸ್ಪೋರ್ಟ್ಸ್ ಮೋಡಲ್ಲಿ ಟಾಪ್ ಸ್ಪೀಡ್ ಏನು ಅಂತ ನೋಡ್ಬಿಡವ. ಅರವತ್ತೈದು ಅಷ್ಟೇ ನೋಡ್ಕೊಳ್ಳಿ. ಸೊ ಒಂದು ಅರವತ್ತ್ಮೂರಿಂದ ಒಂದು ಅರವತ್ತೈದು ಸ್ಪೋರ್ಟ್ಸ್ ಮೋಡಲ್ಲಿ ಇದೇ ಟಾಪ್ ಸ್ಪೀಡು.
ಈಕೋ ಮೋಡಲ್ಲಿ ಐವತ್ತು.
ಹಿಂದಿನ ವಿಡಿಯೋ ನೀವೇನಾದ್ರು ನೋಡಿಲ್ಲ ಅಂದ್ರೆ ದಯವಿಟ್ಟು ನೋಡ್ಬಿಡಿ. ಈ Bgauss ಗಾಡಿ ನನ್ಗೆ ಹೆಂಗ್ ಸಿಕ್ತು ಅಂತ ಹೇಳ್ತೀನಿ. ಸೊ ಸದ್ಯಕ್ಕೆ ನಾನು ಇದನ್ನ ಟೆಸ್ಟ್ ಡ್ರೈವ್ ಅಂತ ತಗೊಂಡ್ಬಂದಿದ್ದೀನಿ. ಮೈಸೂರಿನ ರಾಮಸ್ವಾಮಿ ಸರ್ಕಲ್ ಹತ್ರ ಇರುವ ಓಕೆ ಆಟೋಮೋಟಿವ್ಸ್ ಅವರು ಈ Bgauss C twelve iMax ಅನ್ನೋ ಗಾಡಿನ ಟೆಸ್ಟ್ ಡ್ರೈವ್ ಮಾಡಕ್ ಕೊಟ್ಟಿದ್ದಾರೆ. ಟೆಸ್ಟ್ ಡ್ರೈವ್ ಅಂತ ಗಾಡಿನ ಇಷ್ಟು ದೂರ ತಗೊಂಬಂದಿದೆಯಲ್ಲ ಗುರು ಅಂತಂದ್ರೆ ಅವರು ಟೂ ಅವರ್ಸ್ ಟೆಸ್ಟ್ ಡ್ರೈವ್ ಕೊಡ್ತೀನಿ ಅಂದ್ರು. ನಾನು ಟೂ ಡೇಸ್ ಕೊಟ್ರೆ ಕೊಡಿ, ವಿಡಿಯೋ ಮಾಡ್ತೀನಿ ಅಂತಂದೆ. ಸೊ ಹಂಗಾಗಿ ಕೊಟ್ಟಿದ್ದಾರೆ. ಗಾಡಿದು ಪರ್ಫಾರ್ಮೆನ್ಸ್ ಏನೇನೈತೆ ಸೊ ಹಂಗೆ ಹೇಳ್ತೀನಿ, ನೀವು ಯಾವ್ದು ರಿಸ್ಟ್ರಿಕ್ಷನ್ ಹಾಕ್ಬಾರ್ದು ಅಂದೆ. ಸೊ ನಮ್ ಗಾಡಿ ಬಗ್ಗೆ ನಮಗೆ ನಂಬಿಕೆ ಇದೆ ಸರ್, ನೀವು ತಗೊಂಡೋಗಿ ಎಲ್ಲಿಗೆ ಬೇಕಾರು ಅಂತಂದ್ರು. ನನ್ನ ಚಾರ್ಜಿನ ಡೆಪಾಸಿಟ್ ಮಾಡ್ಬಿಟ್ಟು ಈ Bgauss ಗಾಡಿನ ಎತ್ತಾಕೊಂಡ್ ಬಂದಿದ್ದೀನಿ. ಸೊ ಹಿಂದಿನ ವಿಡಿಯೋದಲ್ಲಿ ಈಕೋ ಮೋಡಲ್ಲಿ ಟೆಸ್ಟ್ ಮಾಡಿದೀನಿ ರೇಂಜ್ ನ. ಸೊ ಕಂಪ್ನಿಯವ್ರು ಏನ್ ಕ್ಲೈಮ್ ಮಾಡಿದಾರೆ ಅಷ್ಟಂತೂ ರೇಂಜ್ ಖಂಡಿತ ಬಂತು. ಇವಾಗ ಸ್ಪೋರ್ಟ್ಸ್ ಮೋಡಲ್ಲಿ ರೈಡ್ ಮಾಡ್ತಾ ಇದೀನಿ. ಗಾಡಿದು ಪರ್ಫಾರ್ಮೆನ್ಸ್ ಚೆಕ್ ಮಾಡೋಣ. ಸೊ ಕುಶಾಲನಗರ ಬಿಟ್ಟು ಸೋಮವಾರಪೇಟೆ ಅದರಿಂದ ಮುಂದೆ ಹೋಗ್ಬೇಕಂದ್ರೆ ಯಾವ್ದು ರೋಡ್ ಫ್ಲಾಟ್ ಆಗಿರಲ್ಲ. ಸೊ ಅಪ್ಪು ಡೌನ್ ಇದ್ದೇ ಇರುತ್ತೆ, ನಿಮ್ಗೆ ಗೊತ್ತು ಘಾಟ್ ಸೆಕ್ಷನ್ ಇರುತ್ತೆ ಅಂತ. ಸೊ ಇಲ್ಲಿ ರೇಂಜ್ ಟೆಸ್ಟ್ ಎಲ್ಲ ಮಾಡಕ್ಕಾಗಲ್ಲ, ಗಾಡಿದು ಪ್ಯೂರ್ಲಿ ಪರ್ಫಾರ್ಮೆನ್ಸ್ ಟೆಸ್ಟ್ ಮಾಡ್ಬಿಡವ. ಕುಶಾಲನಗರದಿಂದ ಸೋಮವಾರಪೇಟೆ ಅಂತ ಹೆವಿ ಅಪ್ ಎಲ್ಲ ಏನಿಲ್ಲ. ಸೊ ಸೋಮವಾರಪೇಟೆಯಿಂದ ನಾನು ಮುಂದೆ ಎಲ್ಲಿಗೆ ಹೋಗ್ತೀನಿ ಆ ಜಾಗ ಮಾತ್ರ ಭಯಂಕರ ಅಡ್ವೆಂಚರ್ ಆಗಿರುತ್ತೆ. ಸೊ ಅದ್ ಯಾವ ಜಾಗ ಅಂತ ನಿಮ್ಗೆ ಗೊತ್ತಾದಾಗ ನೀವು ಆ ರೋಡಲ್ಲಿ ಓಡಾಡಿತ್ತು ಅಂದ್ರೆ ಸೊ ಆ ರೋಡಿನ ತೀವ್ರತೆ ಬಗ್ಗೆ, ಅಪ್ಪು ಬಗ್ಗೆ, ಡೌನ್ ಬಗ್ಗೆ, ಘಾಟ್ ಸೆಕ್ಷನ್ ಬಗ್ಗೆ ಗೊತ್ತಾಗ್ಬಿಡುತ್ತೆ. ನೋಡವ ಅವಾಗ ಗೊತ್ತಾಗುತ್ತೆ Bgauss ಗಾಡಿ ಬೆಂಕಿನ ಹೊಗೆನ ಅಂತ ಆ ರೋಡಲ್ಲಿ.
So ninety eight kilometre range ಇದೆ. ನಾನು ಹೋಗೋ ಜಾಗ ಒಂದು ನಲವತ್ತೈದು ಕಿಲೋಮೀಟ್ರ್ ಐತೆ ಇಲ್ಲಿಂದ. ಸಾಕಾಗುತ್ತೆ ಅಂತ ಅನ್ಕೋತೀನಿ. ಬೆಟ್ಟ ಗುಡ್ಡ ಜಾಸ್ತಿ ಐತಲ್ಲ, ಗೊತ್ತಿಲ್ಲ ಏನಾಗ್ಬೋದು ಸಂಭವ ಅಂತ. ಏನೂ ಆಗೋದು ಬೇಡ, ಬನ್ನಿ ಜೈ ಶ್ರೀರಾಮ್ ಅಂತ ಹೋಗ್ತಾರವ.
ಈ Bgauss C twelve iMax ಗಾಡಿ ಈಕೋ ಮೋಡಲ್ಲಿ ಒನ್ ಟ್ವೆಂಟಿ ಕಿಲೋಮೀಟರ್ ರೇಂಜ್ ಬರುತ್ತೆ. ಸೊ ಸ್ಪೋರ್ಟ್ಸ್ ಮೋಡಲ್ಲಿ ಒನ್ not eight ಇಂದ ಒನ್ ಟೆನ್ ರೇಂಜ್ ಬರುತ್ತೆ ಅಂತ ಕಂಪ್ನಿಯವ್ರು ಹೇಳಿದ್ದಾರೆ. ಈಕೋ ಮೋಡಲ್ಲಿ ರೇಂಜ್ ಟೆಸ್ಟ್ ಮಾಡ್ಬಿಟ್ಟು ಎಷ್ಟೆಲ್ಲ ಬಂತು ಅಂತ ನಾನು ಹಿಂದಿನ ವಿಡಿಯೋದಲ್ಲಿ ಅಪ್ಲೋಡ್ ಮಾಡೀನಿ, ಅದನ್ನ ನೋಡಿ. Two thousand five hundred watt hub motor ಹಾಕಿದ್ದಾರೆ ಈ ಗಾಡಿಲಿ. Three point two kilo watt battery ಇದೆ. ಜೀರೋ ಟು ಹಂಡ್ರೆಡ್ ಐದರಿಂದ ಐದೂವರೆ ಗಂಟೆಯಲ್ಲಿ ಚಾರ್ಜ್ ಆಗುತ್ತೆ.
ಸೊ ಮುಂದೆ ಲೆಫ್ಟ್ ತೊಗೋಬೇಕು ಇವಾಗ. ಸ್ಟ್ರೈಟಾಗಿ ಹೋದ್ರೆ ಹಾಸನ್ಗೆ ಏನೋ ಹೋಗುತ್ತೆ. ಸೊ ನಾವು ಮುಂದೆ ಈ ಬ್ರಿಡ್ಜ್ ದಾಟಿ ಲೆಫ್ಟ್. ಓ ಇರೋಣ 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 ಇರೋಣ, ಫುಲ್ ಫಾಸ್ಟಲ್ಲಿ ಐತೆ ಗಾಡಿ. ಎಲೆಕ್ಟ್ರಿಕಲ್ ಗಾಡಿ ಅಂತ ಅಂಡರ್ ಎಸ್ಟಿಮೇಟ್ ಮಾಡ್ಕೋಬೇಡ. ಸೊ ಸಖತ್ ಪವರ್ ಆಗೈತೆ. ಸ್ಪೀಡ್ ಇಲ್ಲ ಅಂದರೂ ಪವರ್ ಐತೆ. ಹಬ್ ಮೋಟ್ರ್ ಸ್ಪೆಷಾಲಿಟಿ ಅದು. ಸ್ಪೀಡ್ ಬೇಕಾದ್ರೆ ಒಂಚೂರು ಕಡಿಮೆ ಆಗ್ಬೋದು, ಆದರೆ ಪಿಕಪ್ ಇರುತ್ತಲ್ಲ ಹಬ್ ಮೋಟ್ರಲ್ಲಿ, ಅದು ಇನಿಷಿಯಲ್ ಪಿಕಪ್ಪು. ಸೊ ಅದು ಸಖತ್ತಾಗಿರುತ್ತೆ. ಈ ಮಿಡ್ ಡ್ರೈವ್ ಮೋಟ್ರಲ್ಲಿ ಪಿಕಪ್ ಸ್ಲೋ ಇರುತ್ತೆ. ಸೊ ಆಮೇಲೆ ಎತ್ಕೊಳ್ಳುತ್ತಲ್ಲ, ಸೊ ಅವಾಗ ಸ್ಪೀಡ್ ಚೆನ್ನಾಗಿರುತ್ತೆ. ಎರಡಕ್ಕೂ ಡಿಫ್ರೆನ್ಸ್ ಇದೆ. ಸೋಮವಾರಪೇಟೆ ರೋಡ್ ಹಿಡ್ದಾಯ್ತು, ಫಾರೆಸ್ಟ್ ರೋಡ್ ಬೇರೆ. ಕಾಡು ಪ್ರಾಣಿಗಳೇನಾದ್ರು ನಿಂತರೆ ಮಾತಾಡ್ಸ್ಕೊಂಡು ಹೋಗವ. ಸ್ವಲ್ಪ ಒಳಗೆ ಒಳಗೆ ಬರ್ತಾ ಬರ್ತಾ ಇವಾಗ ಕೂರ್ಗ್ನ ಫೀಲ್ಸ್ ಬಂತು. ಸೊ ಇವಾಗ ಗೊತ್ತಾಗ್ತಾ ಇದೆ ನಾವು ಕೂರ್ಗೆ ಎಂಟ್ರ್ ಆಗಿದ್ದೀವಿ ಅಂತ. ಸೊ ಫೀಲಿಂಗ್ ನಿಮಗೂ ಹಂಗೆ ಇದೆಯಾ? ಈ ಪ್ರಕೃತಿ ಮನೆಗಳು ಎಲ್ಲ ನೋಡ್ತಿದ್ರೆ ಗೊತ್ತಾಗ್ತಾ ಇದೆ ಕೂರ್ಗಿಗೆ ಎಂಟ್ರಿ ಆಗ್ಬಿಟ್ಟಿದೀವಿ ನಾವು ಅಂತ. ಕತ್ಲೆ ಬೇರೆ ಆಗ್ತಾ ಇದೆ. ಓ ಮಳೆ ಸ್ಲೈಟಾಗಿ ಸಿಬ್ರುತ್ತಾ ಇದೆ.
ಹೋಗೋಣ ಹೋಗೋಣ ಹೋಗೋಣ, ಸ್ವಲ್ಪ ಫಾಸ್ಟಾಗಿ ಹೋಗೋಣ. ಇಲ್ಲಿ ಗಾಡಿ ಓಡ್ಸೋಕೆ ಮಜಾನೂ ಬರುತ್ತೆ. ಬೆಳಗ್ಗೆ ಎಲ್ಲ ಸ್ಲೋ ಆಗಿ ಓಡಿಸಿದ್ದು, ಇವಾಗ ಒಂಚೂರು ತಕ್ಕ ಮಟ್ಟಕ್ಕೆ ಸ್ಪೀಡು, ತುಂಬ ಸ್ಪೀಡಲ್ಲ, ತಕ್ಕ ಮಟ್ಟಿಗೆ. ಸ್ಪೀಡ್ ಬ್ರೇಕರ್ಗಳೈತೆ ನೋಡಿ, ಕೂರ್ಗ್ ಡಿಸ್ಟಿಕ್ಕಲ್ಲಿ ಸ್ಪೀಡ್ ಬ್ರೇಕರ್ಗಳವೆ. ಸೊ ಅದು ಹಂಪ್ಸ್ಗಳ ರೀತಿ ಇರಲ್ಲ, ಗ್ರಾಮ ಸಿಂಹಗಳ ರೀತಿ ಇದೆ. ಇಲ್ಲೆಲ್ಲ ಹಂಪೆಲ್ಲ ಇಲ್ಲ ಕೂರ್ಗ್ ಡಿಸ್ಟಿಕ್ಕಲ್ಲಿ, ತುಂಬ ಕಡಿಮೆ ರೋಡ್ಗಳಲ್ಲಿ. ಸೊ ಮೇಯ್ನ್ ರೋಡಲ್ಲೂ ಅಷ್ಟೇ. ಸೊ ಮಡಿಕೇರಿ ಮೈಸೂರು ರೋಡ್ ಏನಿದೆ, ಸೊ ನೀವು ಕುಶಾಲನಗರ ಎಂಟ್ರಿ ಆಗಿಬಿಟ್ರೆ ಮುಗಿದೋಯ್ತು, ಹಂಪ್ಗಳೆಲ್ಲ ಇರಲ್ಲ. ಮಳೆ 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 ಮಳೆ. ಬೆಳಗ್ಗೆ ಬಂದರೆ ಖುಷಿ ಆಯ್ತಿತ್ತು, ಇವಾಗ ಬರಬಾಕಿತ್ತು. ಬಾ ಬಾ ಬಾ, monsoon Ride ನ ಮಜಾ ಬರಬೇಕಲ್ಲ. ಸೊ ಚಿನ್ನು ಜೊತೆ ಫಾರೆಸ್ಟ್ ರೈಡು ಆಗ್ಬಿಟ್ಟೈತೆ. ಸೊ ಇದೆಲ್ಲ ಫಾರೆಸ್ಟು, ಆದರೂ ನಾಯಿಗಳು ಓಡಾಡ್ತವೆ, ಅದು ಹೆಂಗೆ ಅಂತ ಗೊತ್ತಿಲ್ಲ. ಸೊ ಅಪ್ಪು ಡೌನು ಜುಗಲ್ ಬಂದು ಸಕ್ಕದಾಗೈತೆ ರೈಡ್ ಮಾಡೋಕ್ಕೆ, ವೆದರು ಸೂಪರ್ ಆಗೈತಾ, ಏನು ಹೇಳ್ತೀರಾ ಮಜಾ. ಒಂದು ಆ ಥರ ಜೀಪಲ್ಲಿ ಮುಂದೆ ಹೊರ್ಟೋಯ್ತಾ, ಇಲ್ಲ ಐತೆ. ಒಂದು ಆ ಥರ ಜೀಪಲ್ಲಿ ಹೋಗೋಕ್ಕೆ ಮಜಾ, ಇನ್ನೊಂದು ಈ ಥರ ಗಾಡಿ ಹೋಗೋಕ್ಕೆ ಮಜಾ. ಜೀಪ್ನ ತಿರುಗಿಸ್ತಾ ಇದ್ದರೆ ಪವರ್ ಸ್ಟೇರಿಂಗ್ ಇರಲ್ಲ ಅಲ್ಲಿ ಗಾಡಿಗಳಲ್ಲಿ, ಕೆಲವು ಗಾಡಿ. ಸೊ ಹಳೆ ಜೀಪ್ಗಳಲ್ಲಿ ಪವರ್ ಸ್ಟೇರಿಂಗ್ ಇರಲ್ಲ. ಸೊ ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಹೋಗ್ತಾ ಇದ್ರೆ ಮಜಾ ಬರುತ್ತೆ. ಅಪ್ಪು ಡೌನ್ಗಳು. ಸೊ ಅಪ್ಪು ಡೌನು ಬಂದ್ರೂ ಎಲ್ಲೋ ಸ್ವಲ್ಪ ಪಿಕಪ್ ಕಡಿಮೆ ಆಗ್ತಾ ಇದೆ, ಬಟ್ ಪರ್ಫಾರ್ಮೆನ್ಸ್ ಏನು ಸಮಸ್ಯೆ ಆಗಿಲ್ಲ. ಅಷ್ಟು ಆಗಲಿಲ್ಲ ಅಂದರೆ ಹಿಂಗೆ ಗೇರ್ ಗಾಡಿಗಳೇ ಆಗ್ತವೆ, I C E ಗಾಡಿಗಳೇ ಆಗ್ತವೆ, ಇದಕ್ಕೆಲ್ಲ ಏನಿಲ್ಲ. ದಟ್ಟವಾದ ಕಾಡು, ಪ್ರಾಣಿಗಳಿದೆಯಾ ಏನೋ ಅಂತ ಗೊತ್ತಿಲ್ಲ. ಆನೆ ಇದೆ ಅಂತ ಕೇಳಿದ್ದೀನಿ ಈ ಜಾಗದಲ್ಲಿ, ಆದರೆ ಇವಾಗ ಮೀಟ್ ಮಾಡೋದು ಬೇಡ, ಟೈಮಿಲ್ಲ, ಆನೆ ರಾಯ ಸಿಗಬೇಡ. ಸೊ ಈ ಟೈಮಲ್ಲಿ ಏನು ಬರಬಾರ್ದು ಅಂತ ಅಂದ್ಕೊಂಡಿದ್ದ, ಅದೇ ಬಂದ್ಬಿಡ್ತು. ಮಳೆ ಬಂದ್ಬಿಡ್ತು. ಹತ್ತತ್ರ ಸೋಮವಾರಪೇಟೆಗೂ ಬಂದ್ಬಿಟ್ಟೆ. ಯಾವುದೋ ಸೋಮವಾರಪೇಟೆದು ಯಾವುದೋ ಗೌರ್ಮೆಂಟ್ ಆಫೀಸ್ ಅನಿಸುತ್ತೆ. ಮುಂದೆ ಸೋಮವಾರಪೇಟೆ ಕಾಣಿಸ್ತಾ ಇದೆ. ನಿಮಗೆ ಡಿಸ್ಪ್ಲೇ ಹೆಂಗೆ ಕಾಣಿಸ್ತಾ ಇದೆ ಅಂತ ಗೊತ್ತಿಲ್ಲ. ಓ ಓ ಓ ಗ್ರಿಪ್ ಇದೆ, ರೋಡ್ ಗ್ರಿಪ್ ಚೆನ್ನಾಗಿದೆ. ಮಳೆಯಲ್ಲೂ ನೀಟಾಗಿ ಹಿಡಿತಾ ಇದೆ. ನಿಲ್ಲಿಸಿ ಜರ್ಕಿನ್ ಹಾಕೊಡ್ಬೇಕು. ಅಲ್ಲೇ ಬಸ್ ಸ್ಟಾಪ್ ಇತ್ತು. ಥೂ, ಮುಂದೆ ಮುಂದೆ ಮುಂದೆ. ಸೋಮವಾರಪೇಟೆ ಹತ್ರ ಬಂದೆ, ಮಳೆ ಜಾಸ್ತಿ ಆಯಿತು. ಸದ್ಯಕ್ಕೆ ನಿಂತೀನಿ ಇಲ್ಲೇ, ಇನ್ನೇನು ಮಾಡೋಕ್ಕಾಗಲ್ಲ. ಜರ್ಕಿನ್ ಐತೆ, ಹಾಕೊಂಬಿಡವ ಮೊದಲು. ಒಂದು ಸ್ಪೆಷಲ್ ಜರ್ಕಿನ್ ಐತೆ, ಓ ಇದು ಹಾಕೊಂಡು ಸಿಗ್ತೀನಿ. ಏನು ಅನ್ಕೊಂಡಿದ್ದೆ ಏನು ಅನ್ಕೊಂಡಿದ್ದೆ ಇದು ಬರಬಾರ್ದು ಇನ್ನೊಂದು ಒನ್ ಅವರು ಅಂತ ಬಂದ್ಬಿಡ್ತೀನಿ. ಇನ್ನು ಒನ್ ಅವರು ಬೇಕಾಗಿಲ್ಲ, ಇನ್ನೊಂದು ಅರ್ಧ ಗಂಟೆ ನೋಡವ, ಏನು ಮಾಡೋಕ್ಕಾಗಲ್ಲ. Expected, happy happy. So packing ಮಾಡ್ಕೊಂಡು ಆಯಿತು ಒಂದು ರೇಂಜ್ಗೆ ರೈನ್ ಕೋಟ್ ಥರ. ಸೊ ಹೋಗವ ಸದ್ಯಕ್ಕೆ ಇವಾಗ ಗೋಪುರನ ಮುಚ್ಚಾಕ್ಬಿಟ್ಟಿದ್ದೀನಿ. ಸೊ ಕತ್ಲೆ ಆಯ್ತಲ್ಲ, ಸೊ ಕತ್ಲೆ ಆಯಿತು. ಮುಂದೆ ಬೆಳಕು ಕಾಣಿಸ್ತಾ ಇದೆ ನೋಡಿ,
ಸೊ ಅದೇ ಸೋಮವಾರಪೇಟೆ. ಸೊ ಅಲ್ಲಿಂದ ಸೊ ಸೋಮವಾರಪೇಟೆಯಿಂದ ಇನ್ನೂ ಇಪ್ಪತ್ತೈದು ಕಿಲೋಮೀಟರ್ ಹೋಗ್ಬೇಕು. ಇವಾಗ ಕುಶಾಲನಗರದಿಂದ ಇಪ್ಪತ್ತೈದು ಕಿಲೋಮೀಟರ್ ಸೋಮವಾರಪೇಟೆಗೆ ಬಂದಿದ್ದೀನಿ. ಸೊ ಇವಾಗ ಸೋಮವಾರಪೇಟೆಯಿಂದ ಇಪ್ಪತ್ತೈದು ಕಿಲೋಮೀಟರ್ ಹೋಗ್ಬೇಕು. ಅದಂತೂ ಇನ್ನೂ ಎಕ್ಸ್ಟ್ರೀಮ್ ಅಪ್ಪು, ಸಣ್ಣ ರೋಡು, ಎಲ್ಲ ಸಂಭವಗಳು ಐತೆ. ಸೊ ಎಲ್ಲಿಗೆ ಹೋಗ್ತಾ ಇದೀನಿ ಅಂತ ನಿಮ್ಗೊಂದು ಹಿಂಟ್ ಕೊಡ್ತೀನಿ. ಸೊ ಹೋದ್ಮೇಲೆ ಜಾಗದ ಪ್ಲೇಸ್ ಹೇಳೋದು. ಸೊ ಹಿಂಟ್ ಏನು ಅಂತಂದರೆ ಒಂದು ಸಾಂಗಲ್ಲಿದೆ, ಪುಷ್ಪ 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 ಪುಷ್ಪ. ಸೊ ನಮ್ಮ ಚಿನ್ನು ರೆಡಿ ಇದೆ. ಸೊ ಏನೂ ಆಗಿಲ್ಲ, ಮಳೆಯಲ್ಲಿ ಜೊತೆಯಲ್ಲಿ ಸಖತ್ತಾಗಿ ಸಪೋರ್ಟ್ ಕೊಡ್ತೈತೆ. ಸೊ ಗಾಡಿ ಅಂತೂ ಕೊಳೆ ಆಗ್ಬಿಟ್ಟೈತೆ. ನಾಳೆ ತಗೊಂಡೋಗಿ ಕೊಡ್ಬೇಕಾದ್ರೆ ವಾಶ್ ಮಾಡೇ ಕೊಡಬೇಕಾಗತ್ತೆ, ಇಲ್ಲ ಅಂದರೆ ಉಗಿತಾರೆ, ಅದಂತೂ ಗ್ಯಾರಂಟಿ. ನಾ ಮೊದಲೇ ಹೇಳಿದ್ದೆ ಸಣ್ಣ ಪುಟ್ಟ ಕೊಳೆ ಆಯಿತು ಅಂದರೆ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ, ಓಕೆ ಅಂತಂದಿದ್ರು. ಸೊ ಹೊಸ ಗಾಡಿ ಆಗಿದ್ದಕ್ಕೆ ನೋಡಿ ಪಾಲಿಶೆಲ್ಲ ಹಾಕೋರೆ, ನೀರು ಚುಕ್ಕಿ ಚುಕ್ಕಿಯಾಗಿ ಬೀಳ್ತಾ ಇದೆ. ಎಲ್ಲಿ ಕಂಡೀಷನ್ ಓಕೆ ಇದೆ. ಬನ್ನಿ, ತಡ ಮಾಡದೆ ಹೋಗ್ಬಿಡವ. ಕತ್ಲೆ ಅಂತೂ ಆಗೋಯ್ತು, ಟೈಮು ಏಳು ಗಂಟೆ ಹತ್ತತ್ರ.
Bgauss C twelve imax E V ಗಾಡಿನ ಕತ್ಲೆಲ್ಲಿ ಓಡಿಸಾಯ್ತು, ಬೆಳಕಲ್ಲಿ ಓಡಿಸಾಯ್ತು, ಮಳೆಯಲ್ಲಿ ಓಡಿಸಾಯ್ತು, ಲೈಟ್ ಆಗಿ ಬೆಟ್ಟ ಗುಡ್ಡದಲ್ಲೂ ಓಡಿಸಾಯ್ತು. ನನ್ನ ಮುಂಗಾರು ಮಳೆ ರೈಡ್ಗೆ ಏನೆಲ್ಲ ವಾತಾವರಣಗಳು ಬೇಕಿತ್ತು ಸೊ ಎಲ್ಲ ಇದೆ. ರೈಟ್ ಹೋಯ್ತು ಅಂದ್ರೆ ಸೋಮವಾರಪೇಟೆ ಸಿಟಿಗೆ ಹೋಗುತ್ತೆ, ಲೆಫ್ಟ್ ಹೋಗ್ತಾ ಇದೀನಿ ಸೊ ಬಿಸಿಲೆ ಘಾಟ್ ರೋಡ್ಗೆ. ಹಾಗಾದ್ರೆ ಬೆಟ್ಟ ಇಳಿತೀನ ಅಂತಂದ್ರೆ ಸೊ ಅದನ್ನ ಮುಂದೆ ನೀವೇ ಕಾದು ನೋಡ್ಬೇಕಾಗತ್ತೆ. ನನ್ನ ಪ್ಲಾನು ಅದಕ್ಕಿಂತ ಇನ್ನೂ ಅಡ್ವೆಂಚರ್ ಜಾಸ್ತಿ ಇದೆ. ಕುಶಾಲನಗರದಿಂದ ಸೋಮವಾರಪೇಟೆವರೆಗೂ ಸ್ಪೋರ್ಟ್ಸ್ ಮೋಡಲ್ ಚೆಚ್ಕೊ ಬಂದ್ರು, ರೇಂಜ್ ಅಂತೂ ಏನು ಅಂಥದ್ದೇನು ಕಡಿಮೆ ಆಗಿಲ್ಲ. ಸೊ ಸೇಫ್ ಆಗಿ ಹೋಗ್ಬೋದು, ಬೆಟ್ಟ ಗುಡ್ಡ ಐತೆ ಎಲ್ಲ ಕಡಿಮೆ ಆಗ್ಬೋದು ರೇಂಜ್ ಎಲ್ಲ ಅಂತ ಅನ್ಕೊಂಡೆ. ಸೊ ಆ ಥರದ್ದೆಲ್ಲ ಏನು ನೋಟಿಸ್ ಮಾಡೋ ರೀತಿ ಎಲ್ಲ ರೇಂಜ್ ಏನು ಕಡಿಮೆ ಆಗಿಲ್ಲ. ಇನ್ ಮುಂದೆ ಇರೋ ರೋಡ್ ಕಂಡೀಷನ್ಗೆ ಫಾಸ್ಟ್ ಆಗಂತೂ ಹೋಗಕ್ಕಾಗಲ್ಲ. ಆದ್ರೆ ಕತ್ಲಲ್ಲಿ ಭಯಂಕರ ಸರ್ಪ್ರೈಸ್ಗಳನ್ನೆಲ್ಲ ನೋಡ್ಬೇಕಾಗತ್ತೆ. ಸೊ ಮಳೆನೂ ತುಂಬಾ ಜಾಸ್ತಿ ಆಗ್ತಾನೆ ಇದೆ. ಮುಂಗಾರು ಮಳೆ ರೈಡಲ್ಲಿ ಮಳೆ ಬರ್ದೆ ಇನ್ನೇನು ಮಲ್ಲಿಕಾ ಶೆರಾವತ ಬರ್ತಾರೆ ಅಲ್ವಾ? ಕತ್ಲಲ್ಲಿ ಮಳೆಯಲ್ಲಿ ಘಾಟ್ ಸೆಕ್ಷನ್ ಅಲ್ಲಿ ಟೂ ವೀಲರ್ ಓಡಿಸೋದು ನಿಜವಾಗ್ಲೂ ಈಸಿ ಅಲ್ಲ. ದಯವಿಟ್ಟು ಯಾರು ನೀವು ಪ್ರಯತ್ನ ಪಡಬೇಡಿ. ನನ್ಗಿರೋ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಅಲ್ಲಿ ಈ ಸರ್ಕಸ್ ನ ಮಾಡ್ತಾ ಇದೀನಿ, ದಯವಿಟ್ಟು ನೀವು ಯಾರು ಪ್ರಯತ್ನ ಪಡಕ್ ಹೋಗ್ಬೇಡಿ. ಏನಕ್ಕೆ ನಾ ಈ ಮಾತು ಹೇಳ್ತಾ ಇದೀನಿ ಅಂತ ನಿಮ್ಗೆ ಮುಂದೆ ಮುಂದೆ ಹೋಗ್ತಾ ಗೊತ್ತಾಗುತ್ತೆ. ಇವಾಗಿರುವ ಮೈನ್ ಟಾರ್ಗೆಟ್ ಚಿನ್ನು ನಾನ್ ಜೋಪಾನವಾಗಿ ಕರ್ಕೊಂಡು ಹೋಗ್ಬೇಕು, ಚಿನ್ನು ನನ್ನ ಜೋಪಾನವಾಗಿ ಕರ್ಕೊಂಡು ಹೋಗ್ಬೇಕಷ್ಟೇ. ಈ Bgauss ಗಾಡಿ ಹೆಂಗ್ ಪರ್ಫಾರ್ಮ್ ಮಾಡುತ್ತೆ ಏನು ಅನ್ನೋದ್ರ ಬಗ್ಗೆ ಒಂದು ಚೂರು ಐಡಿಯಾ ಇಲ್ಲ. ಭಯಂಕರ ರಿಸ್ಕ್ ತಗೊಂಡ್ಬಿಟ್ಟಿನಿ ನಾನು. ಇನ್ನು ಅಯೋಧ್ಯೆ ರೈಡಲ್ಲೂ ಇಷ್ಟೊಂದು ರಿಸ್ಕ್ ತಗೊಂಡಿರಲ್ಲ, ಅಷ್ಟೊಂದು ರಿಸ್ಕ್ ತಗೊಂಡ್ಬಿಟ್ಟಿನಿ. ಸದ್ಯಕ್ಕೆ ಇವಾಗ ಬಿಸಿಲೆ ಘಾಟ್ ರೋಡಲ್ಲಿ ಹೋಗ್ತಾ ಇದೀನಿ. ಸೊ ಬಿಸಿಲೆ ಘಾಟ್ಗೆ ಹೋಗೋ ರೋಡ್ ಇದು. ಸೊ ಮುಂದೆ ಒಂದು ಡೈವರ್ಷನ್ ಇದೆ, ಹಂಗೆ ತಗೊಂಡು ಹೋಗ್ಬೇಕು. ಟೈಮ್ ಏಳುವರೆ ಆಗಿದೆ ಅಷ್ಟೇ. ಸೊ ನಿಮ್ಗಂತೂ ಹೊರಗಡೆ ಅಂತೂ ಯಾರೋ ಜನ ಕಾಣಿಸಲ್ಲ. ಸೊ ಮಲೆನಾಡಲ್ಲಿ ಇದೇ ಕಂಡೀಷನ್, ಅದು ಮಳೆ ಟೈಮಲ್ಲಂತೂ ಚಾನ್ಸೇ ಇಲ್ಲ. ಒಂಟಿಯಾಗಿ ಏನಾರ ಬರ್ತಾ ಇದ್ರೆ ಇವಾಗ ನಾನು ತಗೊಂಡಿರೋ ರಿಸ್ಕ್ ದಯವಿಟ್ಟು ಯಾರೋ ತಗೊಳಕ್ ಹೋಗ್ಬಿಡಿ, ಅದು ಮಳೆ ಟೈಮಲ್ಲಂತೂ ನೋ ವೇ, ಚಾನ್ಸೇ ಇಲ್ಲ. ಪ್ರತಿ ಸಲ ರೈಡ್ ಮಾಡ್ಬೇಕಾದ್ರು ನಾ ರೈಡ್ ಮಾಡೋ ಗಾಡಿ ಮೇಲೆ ಭಯಂಕರ ನಂಬಿಕೆ ಇಟ್ಬಿಡ್ತೀನಿ, ಅದ್ ಏನ್ ಬೇಕಾದ್ರೆ ಆಗೋಗ್ಲಿ. ಜೊತೆಗೆ ರಸ್ತೆ ನಿಯಮಗಳೇನೈತೆ ಆದಷ್ಟು ಪಾಲಿಸ್ತೀನಿ. ಇಲ್ಲಿ ಏನ್ ನಿಯಮ ಐತೆ ಅಂತಾನೂ ಕಾಣಿಸಲ್ಲ, ಆ ರೇಂಜ್ಗೆ ಐತೆ ರೋಡು. ಸೊ ಯಾವ್ದ್ರ ಬೋರ್ಡು ಕರುವು ಟರ್ನು ಏನಾರ ಕಾಣಿಸುತ್ತಾ ಅಂತ ನೋಡಿ ನೀವೇ. ಸ್ವಲ್ಪ ಕ್ಯಾಮ್ರಾ ಕ್ವಾಲಿಟಿ ಚೆನ್ನಾಗಿರೋದ್ರಿಂದ ಕಲರ್ನ ಸ್ವಲ್ಪ ಎನ್ಹಾನ್ಸ್ ಮಾಡ್ತಾ ಇದೆ. ನನ್ ಕಣ್ಣಿಗೆ ಇದಕ್ಕಿಂತ ಅರ್ಧದಷ್ಟು ಅಷ್ಟೇ ವಿಸಿಬಿಲಿಟಿ ಇರೋದು. ಮಳೆ ಮಾತ್ರ ಹೆವಿ ಜಾಸ್ತಿ ಆಗೋಗಿದೆ. ಸೊ ಮುಂದೆ ರೋಡು ಹಳ್ಳ ಕೊಳ್ಳ ಏನೈತಿ ಏನು ಗೊತ್ತಾಗ್ತಿಲ್ಲ. ಏನೋ ಒಂದು ಅಂದಾಜಲ್ಲಿ ಒಂದು ಬಂಡ ಧೈರ್ಯದಲ್ಲಿ ಹೋಗ್ತಾ ಇದೀನಿ ಅಷ್ಟೇ. Bgauss ಗಾಡಿ ಮತ್ತೆ ಲೈಟು ಸ್ವಲ್ಪ ಕಾನ್ಫಿಡೆಂಟ್ ಕೊಡ್ತಾ ಐತೆ, ಹೋಗು ಹೋಗು ನಾವಿದೀವಿ ಜೊತೆಗೆ ಅಂತ.
ಆಗ್ಲೇ ಇಲ್ಲ ಗುರು ನನ್ನ ಡೆಸ್ಟಿನೇಷನ್ಗೆ ಹೋಗೋಕೆ. ಸಖತ್ ಭಯ ಆಗೋಯ್ತು, ಸಖತ್ ಮಳೆ, ವಿಪರೀತ ಗಾಳಿ ಬರ್ತಾ ಬಂತು. ಗಾಡಿ ಓಡಿಸ್ಬೇಕಾದ್ರೆ ಮುಂದೆ ಹತ್ತಡಿ ರೋಡ್ ಕಾಣಿಸ್ತಾ ಇಲ್ಲ. ಸದ್ಯಕ್ಕೆ ಶಾಂತಳ್ಳಿ ಅನ್ನೋ ಜಾಗದಲ್ಲಿ ನಿಲ್ಸಿದೀನಿ. ಒಂದ್ ಹತ್ತು ನಿಮಿಷ ಬ್ರೇಕ್ ತಗೊಂಡ್ ಹೋಗವ ಅಂತ. ಸೊ ಕಾಫಿ ಇದೆಯಂತೆ, ಸ್ವಲ್ಪ ಬಾಡಿನ ಹೀಟ್ ಮಾಡ್ಕೊಂಡು ಹೊರಡವ ಬನ್ನಿ. ಚಿನ್ನು ಈ ಎಕ್ಸ್ಟ್ರೀಮ್ ಕಂಡೀಷನ್ ಅಲ್ಲೂ ತೊಂದರೆ ಕೊಡದೆ ಓಡ್ತೈತಲ್ಲ, ಸೊ ಜೈ ಅನ್ಬೇಡವ ಅಂತ ಅನಿಸ್ತೈತೆ, ಆದ್ರೂ ಬೇಡ. ಈ ರೋಡ್ ಕಂಡೀಷನ್ ಏನು ಅಂತ ನಿಮ್ಗೆ ಬೆಳಗ್ಗೆ ತೋರಿಸ್ತೀನಿ. ಸೊ ಅವಾಗ ಹೇಳಿ Bgauss ಗಾಡಿಗೆ ಜೈಕರ ಹಾಕ್ಬೇಕಾ ಬೇಡವಾ ಅಂತ. ಅಂತೂ ಇಂತೂ ಜೋಪಾನವಾಗಿ ಬಂದು ಸೇರ್ಕೊಂಡೋಗ್ರು. ಯಾವ ಜಾಗಕ್ಕೆ ಬಂದು ಸೇರ್ಕೊಂಡೆ ಅಂದ್ರೆ ಪುಷ್ಪಗಿರಿಯ ಪುಷ್ಪರಾಜ್ ಮನೆಗೆ ಬಂದು ಸೇರ್ಕೊಂಡೆ. ಆ ಪುಷ್ಪರಾಜ್ ಯಾರು ಅಂತ ಬೆಳಗ್ಗೆ ತೋರಿಸ್ತೀನಿ. ಎಂತೆಂತ ಬೆಟ್ಟ ಹತ್ತೀನಿ ಇಳಿದೀನಿ ನನಗೆ ಗೊತ್ತಿಲ್ಲ. ಸೊ ಅದನ್ನ ಬೆಳಗಿನ ವಿಡಿಯೋದಲ್ಲಿ ನಾನು ನೋಡಬೇಕು, ನಿಮಗೂ ತೋರಿಸ್ತೀನಿ. ಸೊ ಇವತ್ತಿನ ರೈಡ್ ಎಷ್ಟು ಕಂಪ್ಲೀಟ್ ಮಾಡಿದೆ ಅಂತ ತೋರಿಸ್ತೀನಿ ಬನ್ನಿ ಗಾಡೀಲಿ. ಪುಷ್ಪಗಿರಿಯ ಈ ಮನೆ ಜಾಗ ನೋಡಿ, ನೈಟ್ ಟೈಮ್ ಈ ರೀತಿ ಕಾಣಿಸುತ್ತೆ. ಸೊ ಸದ್ಯಕ್ಕೆ ಇಲ್ಲಿ ಇರೋದು ಒಂಟಿ ಮನೆ, ಅಕ್ಕಪಕ್ಕ ಸ್ವಲ್ಪ ದೂರದಲ್ಲಿ ಮನೆಗಳವೆ. ಸೊ ಬೆಳಗ್ಗೆ ನೋಡವ ಇದ್ರ ಕತೆ ಎಲ್ಲ. ಇಷ್ಟು ಮಳೆ ಆದ್ರೂ ಸದ್ಯ ಕರೆಂಟ್ ಇದೆ. ನಾಳೆ ರೈಡ್ಗೆ ಗಾಡಿನೂ ಚಾರ್ಜ್ ಮಾಡ್ಕೋಬಹುದು. ಕರೆಂಟ್ ಇಲ್ಲ ಅಂದಿದ್ರೆ ಏನ್ ಕತೆ ಆಯ್ತಿತ್ತು ಅಂತ ಗೊತ್ತಿಲ್ಲ. ಸೊ ಇಲ್ಲಿ ಏನಾರ ಕರೆಂಟ್ ಎಲ್ಲ ಹೋಗ್ಬಿಡ್ತು ಅಂದ್ರೆ ಎರಡು ದಿವಸ ಮೂರು ದಿವಸ ಬರಲ್ವಂತೆ. ನನ್ನ ಅದೃಷ್ಟಕ್ಕೆ ಕರೆಂಟ್ ಇದೆ. ಮೈಸೂರಿಂದ ಪುಷ್ಪಗಿರಿಗೆ ಬರಕ್ಕೆ ಎಷ್ಟು ಕಿಲೋಮೀಟರ್ ಆಯ್ತು ಅಂತ ನಾನು ನೋಡಿಲ್ಲ. ಸೊ ನೋಡೋಣ ಬನ್ನಿ. ಸೋಮವಾರಪೇಟೆಯಿಂದ ಪುಷ್ಪಗಿರಿಗೆ ಬರೋಕ್ಕೆ ರೋಡೇ ಕಾಣಿಸ್ತಿರ್ಲಿಲ್ಲ. ಇನ್ನು ಡಿಸ್ಪ್ಲೇಲಿ ನೋಡೋಕ್ಕಾಗುತ್ತೆ ಎಷ್ಟು ಕಿಲೋಮೀಟರ್ ಅಂತ. ಓ ನೋಡಿ, one forty eight point five kilometre ಬಂದಿದ್ದೀನಿ ಕರೆಕ್ಟಾಗಿ. ಇನ್ನೂ ಫಾರ್ಟಿ ಪರ್ಸೆಂಟ್ಗಿಂತ ಜಾಸ್ತಿ ರೇಂಜ್ ಇದೆ. ನಾನು ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳ್ದಂಗೆ ಇದು ರೇಂಜ್ ಟೆಸ್ಟ್ ಅಲ್ಲ, ಸೊ ಪರ್ಫಾರ್ಮೆನ್ಸು ಮತ್ತು ಪವರ್ ಟೆಸ್ಟು. ಸೊ ಅದರಲ್ಲಿ ಸದ್ಯಕ್ಕೆ ಸಕ್ಸಸ್ಫುಲ್ ಆಗೈತೆ. ಸೊ ಹೆಂಗೆ ಸಕ್ಸಸ್ಫುಲ್ ಆಗೈತೆ ಅಂತ ನೀವು ನೆಕ್ಸ್ಟ್ ವಿಡಿಯೋ ನೋಡಿದ್ರೆ ಗೊತ್ತಾಗುತ್ತೆ. ಯಾಕಂದ್ರೆ ಕತ್ಲೆಯಲ್ಲಿ ಬೆಟ್ಟ ಗುಡ್ಡ ಕಾಣಿಸಲ್ವಲ್ಲ. ಸೊ ಹಾಗಾಗಿ ನಿಮಗೆ ಈ Bgauss ಗಾಡಿನ ಟೆಸ್ಟ್ ಡ್ರೈವ್ ಮಾಡಬೇಕು, ಎನ್ಕ್ವೈರಿ ಮಾಡಬೇಕಂತಂದ್ರೆ ಸ್ಕ್ರೀನಲ್ಲಿ ಕಾಣಿಸ್ತಾ ಇದೆ ನಂಬರು. ಸೊ ಅದಕ್ಕೆ ಕಾಂಟ್ಯಾಕ್ಟ್ ಮಾಡಿ. ಹಾಗೆ ಪ್ರೈಸ್ಗಳು ಕಾಣಿಸ್ತಾ ಇದೆ ನಿಮಗೆ, ಎಕ್ಸ್ ಶೋರೂಮ್ ಪ್ರೈಸು. ನಾನು ಇವಾಗ ರೈಡ್ ಮಾಡ್ಕೊಂಡು ಬಂದಿದ್ದ ಗಾಡಿ Bgauss C twelve I Max ಅಂದ್ಬಿಟ್ಟು ತ್ರೀ ಪಾಯಿಂಟ್ ಟು ಕಿಲೋವಾಟ್ ಬ್ಯಾಟ್ರಿದು. ನನ್ನ ಮುಂಗಾರು ಮಳೆ ರೈಡು ಇವಾಗ ಸ್ವಲ್ಪ ಹೀಟಿಗೆ ಬರ್ತಾ ಇದೆ. ನೆಕ್ಸ್ಟ್ ವಿಡಿಯೋದಲ್ಲಿ Bgauss ಗಾಡಿನ ಇನ್ನಷ್ಟು ಎಕ್ಸ್ಪೆರಿಮೆಂಟ್ ಮಾಡವ. ಅದ್ರ ಜೊತೆಗೆ ಅದ್ಭುತವಾದ ಜಾಗಗಳೈತೆ ಈ ಪುಷ್ಪಗಿರಿಲೆಲ್ಲ. ಸೊ ಅದನ್ನೆಲ್ಲ ನೋಡೋಣ. ಸೊ ಮುಂಗಾರು ಮಳೆ ರೈಡ್ನ ಪಾರ್ಟ್ ಟೂನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರಗಳು.